ನೋಡ್ರಿ, ಇಲ್ಲೇ ಒಂದು ಬೋಟಿನ ಸ್ಪೀಡ್ ಕೊಟ್ಟಾರಲ್ಲ 15 ಕಿಲೋಮೀಟರ್ ಪರ್ ಅವರ್, ಮತ್ತು ಡೌನ್ ಸ್ಟ್ರೀಮ್ ಮತ್ತು ಅಪ್ ಸ್ಟ್ರೀಮ್ ಸ್ಪೀಡ್ ಕೊಟ್ಟಾರ 10 ಕಿಲೋಮೀಟರ್ ಪರ್ ಅವರ್. ಹಂಗಾದ್ರೆ ಟೈಮ್ ಬೋಟ್ 40 ಕಿಲೋಮೀಟರ್ ಅಪ್ ಸ್ಟ್ರೀಮ್ನಾಗ ಹೋಗಕ್ಕೆ ಎಷ್ಟು ಟೈಮ್ ತೊಗೊಂತೈತಿ ಅಂತ ಕೇಳ್ಯಾರ. ನೋಡಿ, ಇಲ್ಲಿ boat speed 15 kilometre per hour. Difference ಕೊಟ್ಟಾರ ಇಲ್ಲಿ, down stream minus up stream is equal to 10 kilometre per hour ಅಂತಂದು. ಡೌನ್ ಸ್ಟ್ರೀಮ್ನಾಗ 15 ಪ್ಲಸ್ ಎಕ್ಸ್ ಅಂದ್ರೆ ಕೂಡಿಸ್ತಾರೆ ಇಲ್ಲೇ ನೀರಿಂದ ಮತ್ತು ಬೋಟಿಂದ. ಇದರ 15 ಮೈನಸ್ ಎಕ್ಸ್ ಅಪ್ ಸ್ಟ್ರೀಮ್ನಾಗ ಮೈನಸ್ ಮಾಡ್ತಾರೆ ವಾಟ್ರಿಂದ, is equal to 10. 15 plus x minus 15 plus x is equal to 10. 15 15 cancel ಆಕತ್ತೆ. 2x is equal to 10. X is equal to 5 kilometre per hour ಆಕೈತಿ ಇಲ್ಲಿ. ಅಂದ್ರೆ ವಾಟರ್ ಸ್ಪೀಡ್ ಬಂತಿಲ್ಲ 5 kilometre per hour. 40 kilometre per hour up ಸ್ಟ್ರೀಮ್ನಾಗ ಹೋಗ್ಬೇಕು. ಬೋಟಿಂದ 15 ಕಿಲೋಮೀಟರ್ ಪರ್ ಅವರ್ ಕೊಟ್ಟರೆ ಮೈನಸ್ 5, 40 ಅಪಾನ್ 10 ಅಂದ್ರೆ 4 ಅವರ್ನ್ಯಾಗ ಅಪ್ ಸ್ಟ್ರೀಮ್ 40 ಕಿಲೋಮೀಟ್ರ್ ಹೋಗತ್ತೈತಿ. ಒಬ್ಬ ವ್ಯಕ್ತಿ ಮನೇಲಿದ್ದ ಆಫೀಸ್ಗೆ ಹೋಗಕ್ಕೆ ಡಿಸ್ಟೆನ್ಸ್ 50 ಕಿಲೋಮೀಟ್ರ್ ಕೊಟ್ಟಾರ. ಟೈಮ್ 1 ಅವರ್ ತೊಗೊಂತಾನ. ಸ್ಪೀಡ್ 20% ಇನ್ಕ್ರೀಸ್ ಮಾಡಿದಂದ್ರೆ ಅವ ಬೇರೆ ಸಿಟಿ 300 ಕಿಲೋಮೀಟ್ರ್ ಹೋಗಕ್ಕೆ ಎಷ್ಟು ಟೈಮ್ ತೊಗೊಂತಾನ ಅಂತ ಕೇಳ್ಯಾರ ಇಲ್ಲಿ. Distance into speed into time. Distance ಕೊಟ್ಟರೆ ಇಲ್ಲಿ 50 kilometre, speed time 1 hour ಕೊಟ್ಟರೆ ಸ್ಪೀಡ್ 50 ಕಿಲೋಮೀಟ್ರ್ ಪರ್ ಅವರ್ ಆಕೈತಿ ಇಲ್ಲಿ. ಸ್ಪೀಡ್ 20% ಇನ್ಕ್ರೀಸ್ ಮಾಡ್ತಾನೆ ಅಂದ್ರೆ 5 ಟು 6 ಆಕೈತಿ. 5 ವ್ಯಾಲ್ಯೂ 50 ಕೊಟ್ಟಾರ, ಇಂಟು 10 ಮಾಡಿದ್ರೆ 50 ಆಕೈತಿ, ಇಂಟು 10 ಮಾಡಿದ್ರೆ 60 ಕಿಲೋಮೀಟ್ರ್ ಪರ್ ಅವರ್ ಆಕೈತಿ. ಅಂದ್ರೆ 300 ಕಿಲೋಮೀಟ್ರ್ ಹೋಗಕ್ಕೆ ಡಿವೈಡೆಡ್ ಬೈ 60 ಮಾಡ್ಬೇಕು, ಅಂದ್ರೆ 5 ಅವರ್ ತೊಗೊಂತ ನಾವು ಇಲ್ಲಿ. ನೋಡ್ರಿ, ಇಲ್ಲಿ ಒಂದು ಚೀಲದಾಗ ₹1, ₹5, ₹10 ನಾಣ್ಯಗಳು ಅದಾವು. 3:4:2 ಅನುಪಾತದಾಗ ಅದಾವು. ಎಲ್ಲ ನಮ್ಮ ಮೌಲ್ಯ ಕೊಟ್ಟರ ಅವ್ರದ್ದು ₹215. ಹಂಗಾದ್ರೆ 10 ರೂಪಾಯಿ ಕಾಯಿನ್ ಎಷ್ಟು ಅದಾವ ಅಂತಂದು ಕೇಳ್ಯಾರ ಇಲ್ಲಿ. ₹1, ₹5, ₹10, 3x, 4x, 2x ಆಗತ್ತಿದೆ. 3x, 20x, 20x ಆಕತಿ. ಇವು ಮೂರು ಕೂಡಿಸ್ಕೋಬೇಕತಿ. 43x is equal to 215 ಕೊಟ್ಟಾರ. ಎಕ್ಸ್ is equal to 5 ಬರ್ತೈತಿ. ನಮಗೆ 10 ರೂಪಾಯಿ ಕಾಯಿನ್ ಎಷ್ಟು ಅಂತಂದು ಕೇಳ್ಯಾರ. 2x ಐತಿ. 2 ಇಂಟು 5 10 ಬರ್ತೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಕಾರ್ ಸ್ಪೀಡ್ ಬಸ್ ಸ್ಪೀಡ್ಕಿನ್ನ 20% ಜಾಸ್ತಿ ಐತಿ. ಬಸ್ 300 ಕಿಲೋಮೀಟರ್ ದೂರನ 5 ಗಂಟೆಗೆ ಕ್ರಮಿಸ್ತೈತಿ. ಕಾರ್ 6 ಗಂಟೆಗೆ ಎಷ್ಟು ದೂರ ಹೋಗಕೈತಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, car speed bus speed, bus ಸ್ಪೀಡ್ಕಿನ್ನ 20% ಜಾಸ್ತಿ ಐತಿ ಅಂದ್ರೆ 6 ಟು 5 ಆಕೈತಿ. 300 ಕಿಲೋಮೀಟ್ರನ್ನ 5 ಅವರ್ನ ದಾಟ್ತೈತಿ. ಇಲ್ಲಿ ಸ್ಪೀಡ್ ಬಸ್ಸಿಂದ 60 ಕಿಲೋಮೀಟ್ರ್ ಪರ್ ಅವರ್ ಐತಿ. ಇಂಟು 12 ಮಾಡ್ಯಾರ ಇಲ್ಲಿ. ಇಂಟು 12 72 ಕಿಲೋಮೀಟ್ರ್ ಪರ್ ಅವರ್ ಕಾರಿಂದ. ಎಷ್ಟು 6 ಅವರ್ನಾಗ ಎಷ್ಟು ದೂರ ಹೋಗತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ಆರೇಳೆ 432 ಕಿಲೋಮೀಟ್ರ್ ದೂರ ಹೋಗುತ್ತಿದೆ ಇಲ್ಲಿ.
ಇಲ್ಲೇ ಟ್ಯಾಪ್ ಪಿ 12 ಅವರ್ನಾಗ ಒಂದು ಟ್ಯಾಂಕ್ ತುಂಬತೈತಿ, ಕ್ಯೂ 6 ಅವರ್ನಾಗ ತುಂಬತೈತಿ, ಆರ್ ಎಂಟಿ ಮಾಡ್ತೈತಿ 8 ಅವರ್ನಾಗ. LCM 48 ತೊಗೊಂಡು ಇಲ್ಲಿ 12 ನಾಲ್ಕಲೆ 48, 6 ಎಂಟ್ಲೆ 8 ಆರ್ಲೆ. ಪಿ ಪ್ಲಸ್ ಕ್ಯೂ ಎರಡು ತುಂಬುವ ಅಂದ್ರೆ ಎರಡು ಕೂಡಿಸ್ಕೋಬೇಕು. 12 ಅದ್ರಾಗ 6 ಕಳಿಬೇಕು, 48 ಅಪಾನ್ 6 ಮಾಡ್ಬೇಕು. ಅಂದ್ರೆ 8 ಅವರ್ನ್ಯಾಗ ಟ್ಯಾಂಕ್ ಫಿಲ್ ಆಕೈತಿ ಇಲ್ಲಿ. ಇಲ್ಲಿ ಒಬ್ಬ ಅಂಗಡಿಯವ ಕಾಸ್ಟ್ ಪ್ರೈಸ್ 50% ಜಾಸ್ತಿ ಮಾಡಿರ್ತಾನೆ ಮಾರ್ಕ್ ಪ್ರೈಸ್ಗೆ. ಅದ್ರಾಗ ಮಾರ್ಕ್ ಪ್ರೈಸ್ 40% ಡಿಸ್ಕೌಂಟ್ ಕೊಡ್ತಾನೆ, ನಾವು 1000 ರೂಪಾಯಿ ಲಾಸ್ ಆಕೈತಿ. ಹಂಗಾರೆ CP ಮತ್ತು MP ಮೊತ್ತ ಕಂಡುಹಿಡ್ರಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, cost price, mark price, selling price. ಇದು 50 to 100 to 150 50% ಜಾಸ್ತಿ ಐತಿ, 40% ಡಿಸ್ಕೌಂಟ್ ಕೊಡ್ತಾನೆ 150ರ ಮೇಲೆ, ಅಂದ್ರೆ 60 ಅಂದ್ರೆ 90 ಆಗೈತಿ. ಲಾಸ್ ಇಲ್ಲೇ 10 1000 ರೂಪಾಯಿ, 1 is 1 value 100 ಬರ್ತೈತಿ. ಕಾಸ್ಟ್ ಪ್ರೈಸ್ 10,000, ಮಾರ್ಕ್ ಪ್ರೈಸ್ 15,000 ಬರ್ತೈತಿ, ಮೊತ್ತ 25,000 ಆಕೈತಿ ಇಲ್ಲಿ. ಎ ಮತ್ತು ಬಿ ಒಂದು ಕೆಲಸನ 30 ದಿನದಾಗ ಮಾಡ್ತಾರೆ, ಬಿ ಮತ್ತು ಸಿ ಅದೇ ಕೆಲಸನ 20 ದಿನದಾಗ ಮಾಡ್ತಾರೆ, ಎ ಒಬ್ಬನ ಅದೇ ಕೆಲಸ 60 ದಿನದಾಗ ಮಾಡ್ತಾನೆ. LCM 60 ಆಕೈತಿ, 32 23 61. ಇಲ್ಲಿ ಎದು ಎಫಿಷಿಯನ್ಸಿ 1 ಆಗತ್ತೆ, ಬಿದು 1 ಆಕೈತಿ. ಇಲ್ಲಿ ಎ ಪ್ಲಸ್ ಬಿ 2 ಬಂದೈತಿ, 1 ಆಕೈತಿ. ಬಿ ಪ್ಲಸ್ ಸಿ 3 ಬಂದೈತಿ, ಇಲ್ಲಿ ಸಿದು 2 ಆಕೈತಿ. ನೋಡ್ರಿ, ಅಷ್ಟು ಟುಗೆದರ್ ಕೆಲಸ ಮಾಡಿದಾರೆ ಅಂದ್ರೆ ಎಷ್ಟು ಟೈಮ್ ತೊಗೊಂತಾರೆ ಅಂತಂದು ಕೇಳ್ಯಾರ. 4 ಐತಿ ಇಲ್ಲಿ, 15 ಡೇಸ್ ತೊಗೊಂತಾರೆ ಇವ್ರು ಇಲ್ಲಿ ಟುಗೆದರ್ ಕೆಲಸ ಮಾಡಿದ್ರೆ. ನೋಡ್ರಿ, ಇಲ್ಲಿ ಕಂಪೌಂಡ್ ಇಂಟ್ರೆಸ್ಟ್ ಮತ್ತು ಸಿಂಪಲ್ ಇಂಟ್ರೆಸ್ಟ್ 2 ವರ್ಷದ ಡಿಫ್ರೆನ್ಸ್ ಕೊಟ್ಟಾರೆ 800. ಪ್ರಿನ್ಸಿಪಲ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. Difference is equal to principal into R by 100 whole square. ಇದು ಫಾರ್ಮುಲಾ ಕತ್ತಿ. ಡಿಫ್ರೆನ್ಸ್ 800 ಐತಿ, ಪ್ರಿನ್ಸಿಪಲ್ ಇಂಟು ರೇಟ್ ಕೊಟ್ಟರೆ R divided by 100 into 100 ಆಕತಿ. ಇವೆರಡು ಜೀರೋ ಕ್ಯಾನ್ಸಲ್ ಮಾಡಿ 2 1 2 2 4, ಇಲ್ಲಿ 200 ಆಕತಿ. ಪ್ರಿನ್ಸಿಪಲ್ 20,000 ಆಕತಿ ಇಲ್ಲಿ. ನೋಡ್ರಿ, ಇಲ್ಲಿ ರೋಹಿತ್ ಮತ್ತು ಪ್ರಿಯಾರ್ದ ಪ್ರೆಸೆಂಟೇಜನ್ ಡಿಫ್ರೆನ್ಸ್ ಕೊಟ್ಟಾರ 12 ವರ್ಷ, ಮತ್ತು 8 ವರ್ಷಗಳ ನಂತರ ಅವ್ರ ವಯಸ್ಸಿನ ಮೊತ್ತ ಕೊಟ್ಟಾರ 64 ಕೊಟ್ಟಾರ. ಅದ್ರಾಗ ಇಬ್ಬರದು 8 ವರ್ಷ 16 ಮೈನಸ್ ಮಾಡೋಣ ಅಂದ್ರೆ ಹಿಂದಿಂದ ಪ್ರೆಸೆಂಟೇಜ್ ಬರ್ತೈತಿ ಇದಕ್ಕೆ, ಅಂದ್ರೆ 48 ಪ್ರೆಸೆಂಟೇಜ್ ಆಕತಿ. ಪಿ ಪಿ ಕ್ಯಾನ್ಸಲ್ ಆಕತಿ. ಇದು 2R is equal to 60, R is equal to 30 years ಬರ್ತೈತಿ ಇಲ್ಲಿ ರೋಹಿತನ ವಯಸ್ಸು. ಒಂದು ಕ್ಲಾಸ್ನಾಗ average weight of girls 45 kg ಕೊಟ್ಟಾರ, ಬಾಯ್ಸ್ 65 kg ಕೊಟ್ಟಾರ, ಮತ್ತು ಟೋಟಲ್ ಹೋಲ್ ಕ್ಲಾಸಿಂದ 50 kg ಕೊಟ್ಟಾರ. ರೇಷಿಯೋ ಗರ್ಲ್ಸ್ ಟು ಬಾಯ್ಸ್ ಕೇಳ್ಯಾರ ಇಲ್ಲಿ. ನೋಡ್ರಿ ಇಲ್ಲಿ girls into 45 kg plus boys into 60 kg ಕೊಟ್ಟಾರ ಎವರೇಜ್. ಹೋಲ್ ಕ್ಲಾಸಿಂದ ಗರ್ಲ್ಸ್ ಪ್ಲಸ್ ಬಾಯ್ಸ್ 50 ಕೊಟ್ಟಾರ ಇಲ್ಲಿ. 45 girls plus 60 boys into 50 G girls plus 50 boys. Boys ಈಚೆ ಕಡೆ ಒಂದು 10 ಬಾಯ್ಸ್, ಇದು 5 ಗರ್ಲ್ಸ್ ಆಕೈತಿ.
Girls by boys is equal to 10/5, ಅಂದ್ರೆ 2:1 ರೇಷಿಯೋದಾಗ ಐತಿ. ಇಲ್ಲಿ PQR ಅಲೋನಾಗಿ ಕೆಲಸ ಮಾಡಿದ್ರಂದ್ರೆ ಅವರು 12 ದಿವಸ, 16 ದಿವಸ ಮತ್ತು 24 ದಿವಸ ಟೈಮ್ ತೊಗೊಂತಾರೆ. ಪಿ 3 ದಿವಸ ಕೆಲಸ ಮಾಡ್ತಾನೆ, ಆಮೇಲೆ ಬಿಟ್ಟು ಹೋಗ್ತಾನೆ. ಕ್ಯೂ 4 ದಿವಸ ಕೆಲಸ ಮಾಡ್ತಾನೆ, ಬಿಟ್ಟು ಹೋಗ್ತಾನೆ. ಆಮೇಲೆ ಉಳಿದ ಕೆಲಸನ ಆರ್ ಎಷ್ಟು ಟೈಮ್ನಾಗ ಮುಗಿಸ್ತಾರಂತಂದು ಕೇಳ್ಯಾರ ಇಲ್ಲಿ. ಇವ್ಕುರ್ದ LCM 48 ತೊಗೊಳೋನು. 12 ನಾಲ್ಕಲೆ 48, 16 ಮೂರಲೆ 48, 24 ಎರಡಲೆ 48. P work for 3 days ಕೊಟ್ಟಾರ. ಅಂದ್ರೆ ಪಿ ವರ್ಕ್ 3 ಡೇಸ್ ಮಾಡೋಣ ಅಂದ್ರೆ 4 ಇಂಟು 3 ಆಕತಿ 12. ಆಮೇಲೆ ಕ್ಯೂ ವರ್ಕ್ 4 ದಿವಸ ಮಾಡ್ಯಾನ. ಕ್ಯೂ ವರ್ಕ್ ಎಫಿಷಿಯನ್ಸಿ 3 ಐತಿ, ಇಂಟು 4 12. ಇವರಿಬ್ಬರು ಶೇರ್ 24 ಮಾಡ್ಯಾರ. 48 ಮೈನಸ್ 24 ಮಾಡೋಣ, ಉಳಿದಿದ್ದು 24 ಕೆಲಸ ಉಳಿತೈತಿ ರಿಮೈನಿಂಗ್. ಇದನ್ನು ಆರು ಮಾಡ್ತಾನೆ. ಆರು ಟೈಮ್ 24 ಡಿವೈಡ್ ಬೈ 2, ಎಫಿಷಿಯನ್ಸಿ ಅಷ್ಟೈತಿ, 2 ಐತಿ, 12, 12 ಡೇಸ್ ತೊಗೊಂತಾನೆ ಇವ ರಿಮೈನಿಂಗ್ ಕೆಲಸ ಕಂಪ್ಲೀಟ್ ಮಾಡಕ್ಕೆ. ಇಲ್ಲಿ ಅಲೆಕ್ಸ್ ಮತ್ತು ಬೆನ್ ಅನ್ನೋರು ಸಿಟಿ ಏಟ್ಲಿದ್ದ ಸಿಟಿ ಬಿ ಹೊಂಟಾರ. ಅದ್ರ ಡಿಸ್ಟೆನ್ಸ್ 60 ಕಿಲೋಮೀಟ್ರ್ ಕೊಟ್ಟಾರ. ಸ್ಪೀಡ್ 55 ಕಿಲೋಮೀಟರ್ ಪರ್ ಅವರ್ ಮತ್ತು 7 ಕಿಲೋಮೀಟರ್ ಪರ್ ಅವರ್ ಕೊಟ್ಟಾರ. ಬೆನ್ ಮೊದ್ಲಕ್ಕೆ ರೀಚ್ ಆಗಿ ವಾಪಸ್ ಬರ್ತಾನೆ ಹೇಗೆ ಎದುರಿಗೆ. ಹಂಗಾದ್ರೆ ಏಲಿದ್ದ ಎಕ್ಸ್ ಟೌನ್ ಎಷ್ಟು ದೂರ ಐತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡ್ರಿ, 60 ಕಿಲೋಮೀಟರ್ ಪ್ಲಸ್ ಎಕ್ಸ್. ಬೆನ್ ಮೊದ್ಲು ಮುಟ್ತಾನ, ಒಂದು 7 kilometre per hour speed ಐತಿ. 60 ಮೈನಸ್ ಎಕ್ಸ್, ಇವ ಇದಿರುವ ಕಮ್ಮಿ ಡಿಸ್ಟೆನ್ಸ್ ಹೋಗಿರ್ತಾನೆ, ಒಂದು 5 ಐತಿ. 300 plus 5 x is equal to 420 minus 7 x. 7 x ಬರ್ಬೇಕು, 12 ಎಕ್ಸ್ ಆಕತಿ. ಇದು 120, 300 ಮೈನಸ್ ಮಾಡಿದ್ರೆ ಎಕ್ಸ್ is equal to 10 ಬರ್ತದೆ ಇಲ್ಲಿ. ಅಂದ್ರೆ distance 60 minus x, 60 minus 10 is equal to 50 kilometre ಇರ್ತೈತಿ ಎ ಟು ಇಲ್ಲಿದ್ದ ಎಕ್ಸಿಗೆ.